ನನ್ನಯ ಅಜ್ಜಿ ಬಾಯಲ್ಲೊಂದು ಅಲ್ಲಿಲ್ಲ, ಬಾಯಲ್ಲೊಂದು ಅಲ್ಲಿಲ್ಲ.
ಬಾ ಜಸ್ವಿನ್.
ಮುಂಜಾನೆ ಎದ್ದು ಕೆಲಸದಿ ತೊಡಗಿ ಅವಳಿಗೆ ಸ್ವಲ್ಪವೂ ಬಿಡುವಿಲ್ಲ, ಅವಳಿಗೆ ಸ್ವಲ್ಪವೂ ಬಿಡುವಿಲ್ಲ.
ಜಸ್ವಿನ್, ಸ್ಕೂಲ್ ಮುಗೀತಾ ಧ್ರುವ? ಮುಗೀತಾ?
ಕೈಯನ್ನು ಮುಗಿದು ದೇವರ ನಂಬಿ ಎಲ್ಲರ ಸುಖವನ್ನು ಬೇಡುವಳು, ಎಲ್ಲರ ಸುಖವನ್ನು ಬೇಡುವಳು.
ಅದೆಲ್ಲ ತಿರುಗ್ಸಂಗಿಲ್ಲ ಈಗ, ಅಪ್ಪಾಜಿ ಕೊಡ್ತೀನಿ. ನಂದಲ್ಲ ಕಣೋ. ತಡಿ, ಕೊಡ್ತೀನಿ ಅಲ್ಲಿ ನೋಡು, ಅಜ್ಜಿ ಅಲ್ಲಿಲ್ಲ ಅಂತ.
ಸರಸರ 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 ಮೊಸರನ್ನು ಕಡೆದು ಬೆಣ್ಣೆಯ ಉಂಡೆ ಮಾಡುವಳು, ಬೆಣ್ಣೆಯ ಉಂಡೆ ಮಾಡುವಳು.
ಆಚೆ ಇಟ್ಕೊಂಡು.
ಅಪ್ಪ ಅಮ್ಮ ಬೇಡ ಅಂದು ತುತ್ತನ್ನು ನೀಡಿ ತಿನಿಸುವಳು, ತುತ್ತನ್ನು ನೀಡಿ ತಿನಿಸುವಳು.
ಧ್ರುವ, ಬಾ. ನಂತಕ್ ಬರಲ್ವೇನಾ?
ಕಾಲನು ಚಾಚಿ ಒಲೆ ಬಳಿ ಕುಳಿತು ಸಾಯಿ ಸಾಯಿ ದೋಸೆ ಮಾಡುವಳು. ಕಾಲನು ಚಾಚಿ ಒಲೆ ಬಳಿ ಕುಳಿತು ಸಾಯಿ ಸಾಯಿ ದೋಸೆ ಮಾಡುವಳು. ಗರಿ ಗರಿ ದೋಸೆಯ ಮುರಿ ಮುರಿಯಲು ತುತ್ತನು ನೀಡಿ ತಿನಿಸುವಳು, ತುತ್ತನು ನೀಡಿ ತಿನಿಸುವಳು.
ನಂತಕ್ ಬಾರ, ತೋರಿಸ್ತೀನಿ ಬಾರ ಅಕ್ಕನ.
ಅಪ್ಪ ಅಮ್ಮ ಬೈದರೆ ಹೊಡೆದರೆ ಸೇರುವೆ ಅಜ್ಜಿಯ ಮಡಿಲನ್ನು, ಸೇರುವೆ ಅಜ್ಜಿಯ ಮಡಿಲನ್ನು. ಬಾರೋ ಕಂದ ಬಾರೋ ಎನ್ನುತ್ತ ಸಿಹಿ ಸಿಹಿ ಮುತ್ತನು ನೀಡುವಳು.